ಅತ್ಯಂತ ಕುತೂಹಲ ಕೆರಳಿಸಿದ್ದ ನಗರಸಭೆಯ ಚುನಾವಣೆಯು ಕೊನೆಗೂ ಬಿಜೆಪಿ ತೆಕ್ಕೆಗೆ ಬಿದ್ದಿದ್ದು, ಚುನಾವಣಾಧಿಕಾರಿಗಳಾದ ಉಪವಿಭಾಗಾಧಿಕಾರಿ ದಲ್ಜಿತ್ ಕುಮಾರ್ ಅವರ ನೇತೃತ್ವದಲ್ಲಿ ಮತದಾನ ಪ್ರಕ್ರಿಯೆ ನಡೆದಿದ್ದು, ಅಂತಿಮವಾಗಿ ಹೆಚ್ಚು ಮತಗಳನ್ನು ಪಡೆಯುವ ಮೂಲಕ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಸುಜಾತಾ ಶಿವಕುಮಾರ್ ಇಪ್ಪತ್ತೈದು ಮತವನ್ನ ಪಡೆಯುವ ಮೂಲಕ ಅಧ್ಯಕ್ಷರಾಗಿ ಹಾಗೂ ಅನು ಮಧುಕರ್ ಇಪ್ಪತ್ತೈದು ಮತವನ್ನ ಪಡೆಯುವ ಮೂಲಕ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಅಧ್ಯಕ್ಷ ಸ್ಥಾನಕ್ಕೆ ನಾಲ್ಕು ಮಂದಿ ನಾಮಪತ್ರ ಸಲ್ಲಿಸಿದ್ದು, ಅಂತಿಮವಾಗಿ ಸುಜಾತಾ ಶಿವಕುಮಾರ್ ಹಾಗೂ ಗೌಸಿಯಾ ಖಾನ್ ಈ ಇಬ್ಬರು ಕಣದಲ್ಲಿದ್ದರು. ಮತದಾನದಲ್ಲಿ ಸುಜಾತಾ ಶಿವಕುಮಾರ್ ಜಯಗಳಿಸಿದ್ರು. ಹಾಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಅಂತಿಮವಾಗಿ ಅನು ಮಧುಕರ್ ಆಯ್ಕೆಯಾಗಿದ್ದಾರೆ. ಗೆದ್ದ ಅಭ್ಯರ್ಥಿಗಳಿಗೆ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ, ಎಂಎಲ್ಸಿ ಭೋಜೇಗೌಡ, ಲೋಕಸಭಾ ಸದಸ್ಯ ಕೋಟಾ ಶ್ರೀನಿವಾಸ್ ಪೂಜಾರಿ, ವಿಧಾನ ಪರಿಷತ್ ಉಪಸಭಾಪತಿ ಎಂಕೆ ಪ್ರಾಣೇಶ್, ಪೌರಾಯುಕ್ತರಾದ ಬಿಸಿ ಬಸವರಾಜ್ ಅವರು ಅಭಿನಂದನೆ ಸಲ್ಲಿಸಿದರು. ಹಾಗೂ ನಗರಸಭೆ ಮಾಜಿ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್ ಬಿಜೆಪಿ ಅಭ್ಯರ್ಥಿಗಳ ಪರ ಮತ ಚಲಾಯಿಸಿರುವುದು ಬಹಳ ಕುತೂಹಲ ಮೂಡಿಸಿದೆ.
ಮತ್ತು ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲ ಸೇರಿ ನಮ್ಮ ಪಕ್ಷದ ಮಹಿಳಾ ಮೋರ್ಚಾ, ಎಸ್ ಸಿ ಮೋರ್ಚಾ, ಎಸ್ ಟಿ ಮೋರ್ಚಾದವರು, ಯುವ ಮೋರ್ಚಾದವರು, ಹಿಂಗೆ ಅನೇಕ ಮೋರ್ಚಾಗಳಿದ್ದಾರೆ. ಎಲ್ಲ ಪದಾಧಿಕಾರಿಗಳು ಎಲ್ಲರೂ ನಮ್ಮನ್ನು ಗುರುತಿಸಿ ನನಗೆ ನಗರಸಭಾ ಸದಸ್ಯರು ಆಗೋಕ್ಕೆ ಒಂದು ಅವಕಾಶನ ಮಾಡಿಕೊಟ್ಟಿದ್ರು. ನಮ್ಮ ಕೋಟೆ ರಂಗಣ್ಣ, ನಮ್ಮ ಕೃಷ್ಣಣ್ಣ, ಎಲ್ಲ ಮುಖಂಡರುಗಳು ಎಲ್ಲರದು ಸುಮ್ ತುಂಬ ಉದ್ದ ಇದೆ ಹೆಸರು. ಹಂಗಾಗಿ ಕನಕರಾಜಣ್ಣ ಅವರೆಲ್ಲ ತುಂಬ ನಮಗೆ ಸಹಕಾರ ಕೊಟ್ಟು ನಗರಸಭಾ ಸದಸ್ಯರಾಗಿ ನಮಗೊಂದು ಅವಕಾಶ ಕೊಟ್ಟಿದ್ದರು. ಇವತ್ತು ನಾವು ಪಕ್ಷದಲ್ಲಿ ನಿಷ್ಠೆಯಿಂದ ನಾವು ಪಕ್ಷದಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡು ಎಲ್ಲರ ಜೊತೆನೂ ಸಹಕಾರದಿಂದ ಅಲಂಕರಿಸೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಜಾತಿ ಜನಾಂಗ, ನಾವು ಕೋಟೆ ಆರನೇ ವಾರ್ಡಲ್ಲಿ ನಾನು ಗೆದ್ದಿರೋದು. ನಮ್ಮ ಕುರುಬ ಜನಾಂಗದ ಮನೆ ನಮ್ಮದೊಂದೇ ಇರೋದು ಮೂಲತಃ. ಅಂಥದ್ರಲ್ಲಿ ಇತರೆ ಜಾತಿ ಜನಾಂಗದವರೆಲ್ಲ ನಮ್ಮ ಊರಿನ ಮಗಳು ಅಂತ ಹೇಳಿ ನನ್ನನ್ನು ಆಯ್ಕೆ ಮಾಡಿ ನಮಗೆ ನಮ್ಮ ಊರಿಗೊಂದು ಒಳ್ಳೇದು ಮಾಡ್ತಾಳೆ ಅನ್ನೋದೊಂದು ನಂಬಿಕೆ ಇಟ್ಟು ನನ್ನನ್ನು ಸದಸ್ಯರನ್ನಾಗಿ ಚುನಾಯಿಸ್ ಚುನಾಯಿತ ಪ್ರತಿನಿಧಿಯಾಗಿ ನನ್ನ ಮೇಲೆ ಭರವಸೆ ಇಟ್ಕೊಂಡು ನನ್ನನ್ನು ಸದಸ್ಯರಾಗಿ ಕಳಿಸಿದ್ರು. ಈಗಲೂ ನಮ್ಮ ನಗರಸಭಾ ಸದಸ್ಯರುಗಳೆಲ್ಲ ನನ್ನ ಮೇಲೆ ಒಳ್ಳೆಯ ಒಂದು ಭರವಸೆ ಇಟ್ಟು ನಗರಸಭಾ ಅಧ್ಯಕ್ಷರು ಸ್ಥಾನನ ಅಲಂಕರಿಸೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಪಕ್ಷದ ಗೌರವನ, ಪಕ್ಷದ ಮುಖಂಡರುಗಳ ಮಾತನ್ನು ಮೀರ್ದಲೇ ನಾನು ನಡ್ಕೊ ನಡೆಸ್ಕೊಂಡು ಹೋಗ್ತೀನಿ. ನಮ್ಮ ಚಿಕ್ಕಮಗಳೂರು ಸ್ವಚ್ಛತಾ ನಗರ ಅಂತ ಒಂದು ಸರ್ಟಿಫಿಕೇಟ್ ತಗೋಬೇಕು ಅನ್ನೋದು ಆಸೆ ನನಗೆ ತುಂಬ ದಿನದಿಂದ ಇದೆ.
ಅದಕ್ಕೆ ನಾನು ಸಹಕಾರ ಕೊಟ್ಕೊಂಡು ಎಲ್ಲ ಸದಸ್ಯರನ್ನು ಜೊತೆಗೂಡಿಸ್ಕೊಂಡು ನಾನು ಯಾರಿಗೂ ಹೆಚ್ಚು ಯಾರಿಗೂ ಕಮ್ಮಿ ಅಂತ ನಾನು ನಡೆಸ್ಕೊಂಡಲೆಯ ನಾವೆಲ್ಲ ಒಂದು ಕುಟುಂಬ, ಬಿ ಜೆ ಪಿ ಕುಟುಂಬದ ಸದಸ್ಯರು ನಾವೆಲ್ಲ. ಯಾರೇ ನಮ್ಮ ಸಾರ್ವಜನಿಕ ಬಂಧುಗಳು ಬಂದು ನನ್ನ ಹತ್ರ ಏನೇ ಒಂದು ಕೆಲಸ ಮಾಡಿಕೊಡಿ ಅಂತ ಕೇಳಿದ್ರು ಅವ್ರ ಆಶೀರ್ವಾದದಿಂದ ನಾನು ಇವತ್ತು ಅಧ್ಯಕ್ಷ ಸ್ಥಾನನ ಅಲಂಕರಿಸಿದ್ದೀನಿ. ಹಾಗಾಗಿ ಅವ್ರ ಕೆಲಸಗಳನ್ನ ಯಾವುದನ್ನು ವಿಳಂಬ ಮಾಡ್ದಲೆಯ ನಿಯತ್ತಾಗಿ ನಡ್ಕೊಂಡು ಹೋಗ್ತೀನಿ ಅಂತ ನಾನು ಹೇಳಲಿಕ್ಕೆ ಇವತ್ತು ಇಷ್ಟಪಡ್ತೀನಿ. ನಮ್ಮ ಪ.
ನಮ್ಮ ಪಾರ್ಟಿ ಕೈ ಬಿಡಲ್ಲ ಅನ್ನೋದಕ್ಕೆ ನಾನೇ ಉದಾಹರಣೆ. ನಮ್ಮ ನಮ್ಮ ಕೆಲಸ ನೋಡಿ ನಮ್ಮ ರವಿ ಅಣ್ಣ ಆಗಲಿ, ನಮ್ಮ ಜ ಪಾರ್ಟಿ ಆಗಲಿ ಕೈ ಬಿಡಲ್ಲ, ಯಾವುದೇ ಕಾರಣಕ್ಕೂ ನಮಗೆ ಸಪೋರ್ಟಿವ್ ಆಗಿರ್ತಾರೆ. ನಮ್ಮನ್ನು ಆರಿಸಿರೋದಕ್ಕೆ ಅದಕ್ಕೆ ನಿಷ್ಠೆಯಿಂದಿದ್ದಾರೆ. ಒಂದು ನಗರಸಭೆಯಿಂದ ಒಂದು ಆಡಳಿತದಲ್ಲಿ ಒಂದೊಳ್ಳೆ ಹೆಸರು ತೊಗೊಂಡು ಬರ್ತಾರೆ ಅನ್ನೋದಕ್ಕೆ ನಮ್ಮ ಹಿರಿಯರು ಎಲ್ಲರೂ ಅನ್ನ ನಾಯಕರೆಲ್ಲ ಸೇರಿ ನಮ್ಮನ್ನು ಆರಿಸಿದ್ದಾರೆ. ಅದನ್ನು ನಾವೇನು ಬೆಳವಣಿಗೆಯನ್ನು ತೊಗೊಂಡೋಗ್ತೀವಿ ಮುಂದೆ.
ಒಪ್ಪಂದದ ಪ್ರಕಾರ ಏನು ಎನ್ ಡಿ ಎ ಮೈತ್ರಿಕೂಟದ ಎಲ್ಲ ಅಭ್ಯರ್ಥಿಗಳು ಸೇರಿಕೊಂಡು ಒಂದು ಒಳ್ಳೆ ತೀರ್ಮಾನ ಮಾಡಿದ್ವಿ. ಒಳ್ಳೆ ಅಧ್ಯಕ್ಷರನ್ನು ಕೂಡ ಒಳ್ಳೆಯವರಿದ್ದಾರೆ, ಒಳ್ಳೆ ಆಡಳಿತ ಕೊಡ್ತಾರೆ ಅನ್ನೋ ಒಂದು ಅಭಿಪ್ರಾಯ ಎಲ್ಲ ಸದಸ್ಯರಲ್ಲೂ ಮೂಡೋದ್ರಿಂದ ಒಂದು ಒಳ್ಳೆಯ ತೀರ್ಮಾನದೊಂದಿಗೆ ಪಕ್ಷದ ಅಧ್ಯಕ್ಷರ ಆಯ್ಕೆ ಆಗಿದೆ.
ಇವತ್ತು ನಡೆದಂಥ ಅಧ್ಯಕ್ಷರು ಮತ್ತು ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳು ವಿಜೇತರಾಗಿದ್ದಾರೆ. ಇಪ್ಪತ್ತೈದು ಮತಗಳನ್ನ ಪಡೆಯೋದ್ರ ಮುಖಾಂತರ ಜೆ ಡಿ ಎಸ್ಸಿನ ಸದಸ್ಯರು ಮತ್ತು ನಾಯಕರು ಮತ್ತು ಬಿ ಜೆ ಪಿಯ ಎಲ್ಲ ಸದಸ್ಯರುಗಳು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ್ದಾರೆ. ದೇವರಾಜ್ ಶೆಟ್ಟಿ ಜಿಲ್ಲಾಧ್ಯಕ್ಷರವರ ನೇತೃತ್ವದಲ್ಲಿ ಏನು ಇವತ್ತು ಚುನಾವಣೆ ನಡೆದಿದೆ. ನಿನ್ನೆ ರಾತ್ರಿ ತನಕ ಕಾಂಗ್ರೆಸ್ನವರು ಮಾಡಿದಂಥ ತಂತ್ರ ಕುತಂತ್ರಗಳನ್ನೆಲ್ಲ ಮೆಟ್ಟಿ ನಮ್ಮ ಸದಸ್ಯರು ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೆ ಇವತ್ತು ಪಕ್ಷನಿಷ್ಠೆ ಮತ್ತು ಚಿಕ್ಕಮಗಳೂರಿನ ಗೌರವವನ್ನು ಹೆಚ್ಚ ನಿಟ್ಟಿನಲ್ಲಿ ಬಿ ಜೆ ಪಿ ಇವತ್ತು ಬಿ ಜೆ ಪಿ ಅಭ್ಯರ್ಥಿಗಳು ಜಯಶೀಲರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಬಿ ಜೆ ಪಿಯ ಮಾರ್ಗದರ್ಶನ ಮತ್ತು ಎನ್ ಡಿ ಎ ಒಕ್ಕೂಟದ ಏನು ಮಾನದಂಡಗಳಿದೆ ಅದನ್ನು ಪರಿಪಾಲಿಸ್ತಾ ನಗರದ ಜನರಿಗೆ ಸ್ವಚ್ಛ ಆಡಳಿತವನ್ನು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಕೊಡ್ತಾರೆ ಅನ್ನೋ ನಂಬಿಕೆ ಇದೆ. ಇದರಲ್ಲಿ ಸಹಕರಿಸಿದಂಥ ಎಲ್ಲ ನಮ್ಮ ಪಕ್ಷದ ಯುವ ಮೋರ್ಚಾದ ಮುಖಂಡರಾಗಿರ್ಬೋದು, ಮಹಿಳಾ ಮೋರ್ಚಾದ ಮುಖಂಡರಾಗಿರ್ಬೋದು, ಪ್ರತಿಯೊಬ್ಬರೂ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸಿನ ಮತ್ತು ಭೋಜೇಗೌಡರು ಜೆ ಡಿ ಎಸ್ಸಿನ ನಾಯಕರು, ಇವರೆಲ್ಲರಿಗೂ ಧನ್ಯವಾದ. ಹಗರಣ ನಡೆದಿದೆ ಅಂತಲೇ ಸತ್ಯ ಅಂತಲೇ ಆಗಿದ್ದರೆ ನೂರಕ್ಕೆ ನೂರು ಅದರಲ್ಲಿ ಅಂಜಿಕೆ ಏನಿಲ್ಲ. ಯಾರೇ ಮಾಡಿರಲಿ ಹಗರಣ ಮಾಡಿದಂಥವ್ರಿಗೆ ತನಿಖೆ ಆಗುತ್ತೆ. ಜೊತೆಗೆ ಅಧ್ಯಕ್ಷರು ಇವತ್ತು ಮಾಜಿ ಅಧ್ಯಕ್ಷರು ಬಂದು ಇವತ್ತು ಕೈಯನ್ನು ಎತ್ತೋ ಮುಖಾಂತರ ಅವರು ನಿನ್ನೆ ರಾತ್ರಿ ತನಕ ಮಾಡಿದಂಥ ಎಲ್ಲ ಕುತಂತ್ರಗಳು ವೈಫಲ್ಯ ಆದ್ದರಿಂದ ಕಾನೂನಿಗೆ ಹೆದರಿ ಕಾನೂನಿಗೆ ಹೆದರಿ ಇವತ್ತು ಬಂದು ಕೈಯನ್ನು ಎತ್ತಿದ್ದಾರೆ. ಈ ಥರದ ಕುತಂತ್ರವನ್ನು ಮಾಡೋದು ಬಿಟ್ಟು ಪಕ್ಷ ಹೇಳಿದಂಥ ಕೆಲಸಗಳನ್ನ ಮಾಡಿ ಪಕ್ಷ ನಿಷ್ಠೆಯಾಗಿ ಇದ್ದಿದ್ದರೆ ಅವರಿಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ, ಹಿಂದಿನ ಬೆಂಚಲ್ಲಿ ಕೂರುವಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಹಾಗಾಗಿ ಮಾಜಿ ಅಧ್ಯಕ್ಷರು ಏನೇನು ಹಗರಣ ಮಾಡಿದ್ದಾರೆ, ಮುಂದಿನ ದಿನಗಳಲ್ಲಿ ಯಾವ್ದ್ಯಾವ್ದು ಸಿಂಗಲ್ ಟೆಂಡರ್ ಆಗಿದೆ, ಯಾವ್ದ್ಯಾವುದು ಬಿಲ್ಗಳನ್ನ ಅಥವಾ ಇನ್ನೊಂದು ಏನೋ ಹಗರಣ ಹಗರಣ ಆಗಿದೆ, ಅದನ್ನು ನೂರಕ್ಕೆ ನೂರು ತನಿಖೆಗೆ ನಾವು ಒತ್ತಾಯಿಸ್ತೇವೆ.
ಪೈಪೋಟಿ ಖಂಡಿತ ಇರುತ್ತೆ. ಒಂದು ಈಗ ನೋಡಿ, ಸಾಮಾನ್ಯ ಮಹಿಳೆ, ಸಾಮಾನ್ಯ ಅಧ್ಯಕ್ಷರು ಮಹಿಳೆ ಮತ್ತು ಉಪಾಧ್ಯಕ್ಷರು ಬಂದಿರೋದ್ರಿಂದ ನಮ್ಮಲ್ಲಿ ಒಂಬತ್ತು ಮಹಿಳೆಯರು ಅದಕ್ಕೆ ಆಕಾಂಕ್ಷಿಗಳಾಗಿದ್ದರು. ಆದರೆ ಹಿರಿಯರ ಜೊತೆ ಕೂತ್ಕೊಂಡು, ನಮ್ಮ ನಗರಸಭೆ ಜ ಸದಸ್ಯರುಗಳ ಜೊತೆ ಕೂತ್ಕೊಂಡು, ಜೆ ಡಿ ಎಸ್ನ ನಮ್ಮ ನಾಯಕರುಗಳ ಜೊತೆ ಎಲ್ಲ ಮಾತಾಡಿಕೊಂಡು ಈ ಸಂದರ್ಭಕ್ಕೆ ಯಾರು ಸೂಕ್ತ ಅಂತೇಳಿ ಯೋಚನೆ ಮಾಡಿದಂಥ ಸಂದರ್ಭದಲ್ಲಿ ಸುಜಾತ ಅವರು ಈ ಸಂದರ್ಭಕ್ಕೆ ಅಧ್ಯಕ್ಷರಾಗಿ ಮತ್ತು ಅನು ಅವರು ಈ ಸಂದರ್ಭಕ್ಕೆ ಉಪಾಧ್ಯಕ್ಷರಾಗಿ ಎಲ್ಲರ ಒಟ್ಟಾಗಿ ಅಭಿಪ್ರಾಯ ಇರೋದ್ರಿಂದ ಅವರಿಬ್ಬರು ನಾವು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಮಾಡಿದ್ದೀವಿ. ಬಹುಶಃ ಎಲ್ಲರೂ ನಾವು ಒಟ್ಟಾಗಿ ಹೋಗ್ತೀವಿ. ಈಗ ಯಾವುದೇ ಒಂದು ಸಣ್ಣ ಭಿನ್ನಾಭಿಪ್ರಾಯ ಯಾರ ಜೊತೆ ಹೌದು, ಅದು ಜೆ ಡಿ ಎಸ್ ಮತ್ತು ನಾವು ಒಡಂಬಡಿಕೆ ಮಾಡ್ಕೊಂಡಿರೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮಧ್ಯೆ ಒಂದು ಒಪ್ಪಂದ ಆಗಿದೆ. ಆ ಒಪ್ಪಂದಂತೆ ಮುಂದಿನ ದಿವಸಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಚಾಚು ತಪ್ಪದೆ ಆ ಒಪ್ಪಂದವನ್ನು ನಡೆಸ್ಕೊಡ್ತೀವಿ.